Hello, hi, SH Creations YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಟಾಪಿಕ್ ಬಂದು ನನಗೆ ಯಾಕೆ ಬೇಡ. ನಿಮಗೆಲ್ಲ ವಿಚಿತ್ರ ಅನಿಸ್ಬೋದಲ್ಲ, ಇದೇನು ಮಾತಾಡ್ತಾ ಇದ್ದಾಳೆ ಇವಳು ಅಂತ. ಹೇಳ್ತೀನಿ ಕೇಳಿ. ನಿನಗೆ ಇಷ್ಟೇ ಸಾಕು ಅಂತ ನನ್ನ ಪ್ರತಿದಿನದ ಬದುಕಿನಲ್ಲಿ ಒಂದು ಇಂಥ ಮಿತಿಯನ್ನು ಹೇರುವವರಿದ್ದಾರೆ, ಲಿಮಿಟನ್ನು ಹಾಕುವಂಥದ್ದು ಇರುವವರಿದ್ದಾರೆ. ಹುಟ್ಟಿನಿಂದನೂ ಒಂಥರ ವಾಚಾಳಿಯಾದ ನನಗೆ ಮಾತು ಸಾಕು ಅಂತ ಹೆದರಿಸ್ತಾ ಬಂದವರು ಕೆಲವರು. ಅವಳು ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ, ಕೇಳ್ತಾ ಇರೋಣ ಅನಿಸುತ್ತೆ ಅಂತ ಅಂದಾಗ ಆ ನೋವು ಎಲ್ಲೋ ಒಂದು ಕಡೆ ಮರ್ತು ಹೋಗ್ಬಿಟ್ಟಿರುತ್ತೆ. ಕೆಲವೊಂದು ಸಲ ಬರವಣಿಗೆಯಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೆ. ನೀನು ಇಷ್ಟು ಬರೆದ್ರೆ ಸಾಕು, ಅವ್ರು ನಿನಗಿಂತ ಚೆನ್ನಾಗಿ ಬರೀತಾರೆ ಅಂತ ಹೇಳಿದವರಿದ್ದಾರೆ. ಒಬ್ಬರ ಒಂದು ಪ್ರತಿಭೆಯನ್ನು ಹೀಗೂ ತಡಿಬೋದು ಅನ್ನೋದು ನನಗೆ ಪದೇ ಪದೇ ಅರಿವಿಗೆ ಬರ್ತಾ ಬಂತು. ಮನೆಯ ಯಾವುದೇ ಒಂದು ಮುಖ್ಯ ವಿಚಾರಗಳಿಗಾಗಿರ್ಬೋದು, ನೀನು ತಲೆ ಹಾಕಬೇಡ, ನಾಳೆ ಈ ಮಾತುಗಳಿಂದನೇ ಸಂಬಂಧಗಳು ಹಾಳಾದೀತು ಅಂತ ಹೇಳಿದಂಥ ರಿಲೇಟಿವ್ಸ್ ಆಗಿರ್ಬೋದು. ಆಮೇಲೆ ಆಗಿರೋದೆಲ್ಲ ಒಂದು ದಂತಕತೆ. ನನ್ನ ತಲೆಗೆ ನನ್ನ ಕೈ, ನನ್ನ ಬದುಕಿಗೆ ಕಷ್ಟ ಕೊಡೋರಿದ್ದರು, ಕಣ್ಣೊರೆಸೋ ಕೈಗಳಿರಲಿಲ್ಲ. ಗಂಡ ಹೆಂಡತಿ ಮಧ್ಯೆ ತಂದು ಹಾಕಿ ಚಂದ ನೋಡೋರಿದ್ದರು, ಅಮ್ಮ ಮಕ್ಕಳ ಮಧ್ಯೆ ಭಿನ್ನಾಭಿಪ್ರಾಯ ತರೋರಿದ್ದರು. ನಿನಗೀಗ ಒಳ್ಳೊಳ್ಳೆ ಫ್ರೆಂಡ್ಸ್ ಇದ್ದಾರೆ ಅಂತ ಹೊಟ್ಟೆ ಕಿಚ್ಚುಪಟ್ಟವರು ಇದ್ದರು. ಅವರಿಗೆ ನೀನಂದ್ರೆ ಇಷ್ಟ ಇಲ್ಲ ಅಂತ ನನ್ನ ಫ್ರೆಂಡ್ಸಿಗೆ ಹೇಳಿ ನಮ್ಮ ಫ್ರೆಂಡ್ಶಿಪ್ಪನ್ನು ಮುರಿದವರು. ನನಗೆ ಒಳ್ಳೆಯ ಸ್ನೇಹಿತರು ಬೇಡ ಅಂತ ಅವರಾಗವರೇ ನಿರ್ಧರಿಸಿದ್ರು. ನನಗಿಷ್ಟೇ ಸಾಕು ಅಂತ ಅವರಾಗವರೇ ಡಿಸೈಡ್ ಮಾಡಿದ್ರು. ನಿನ್ನ ಕಪಾಟ್ ತುಂಬ ಬಟ್ಟೆ ಇದೆ ಅಂತ ನನ್ನ ಕಣ್ಣೆದುರಿಗೆ ಬೇರೆಯವ್ರಿಗೆ ಕೊಡಿಸಿದವರಿದ್ದಾರೆ. ನನಗೇನು ಬೇಕು ಅಂತ ಕೇಳೋಕೆ ಮರ್ತಿದ್ದಾರೆ. ನನಗಿಷ್ಟೇ ಸಾಕು ಅಂತ ಡಿಸೈಡ್ ಮಾಡಿದ್ರು. ನಿನಗಿಷ್ಟೇ ಒಡವೆ ಸಾಕು ಅಂತ ಹೇಳಿದವರು ಬೇರೆಯವ್ರು ಹಾಕಿದಾಗ ನೋಡಿ ಖುಷಿಪಟ್ಟರು. ನಿನಗಿಷ್ಟೇ ಸುಖ ಸಾಕು ಅಂತ ಯಾವಾಗಲೂ ಯಾರೋ ಅಂಕುಶ ಹಿಡ್ಕೊಂಡಿದ್ದ ಹಾಗೆ ನಾನು ಕಿಲೋಮೀಟ್ರ್ಗಟ್ಟಲೆ ನಡೀಲಿ, ಛತ್ರಿ ಇಲ್ಲದೆ ಮಳೆಯಲ್ಲಿ ನೆನೀಲಿ, ಅಥವಾ ಊಟ ಇಲ್ಲದೆ ಹಾಗೆ ಹಸಿವಿಂದ ಒಣಗಲಿ, ಪ್ರೀತಿ ಇಲ್ಲದೆ ಕೊರಗಲಿ ಎಂದು ಯಾವಾಗಲೂ ಒಂದು ಕಾಣದೇ ಇರುವಂಥ ಕೈ ಕಡಿವಾಣ ಹಿಡಿದು ನನ್ನ ಬೆನ್ನ ಹಿಂದೆಯೇ ಒಂದು ಬರ್ತಾ ಇದ್ದ ಥರ ಫೀಲಿಂಗ್ ನನಗೆ. ನೀನು ತಿನ್ನು, ನೀನು ಸುಖವಾಗಿರು, ನಿನಗೂ ಸಿಗಲಿ ಅಂತ ಆ ಮನಸ್ಸಿಗೆ ಯಾಕೆ ಅನಿಸೋದಿಲ್ಲ? ನನಗೆ ಇವತ್ತಿನವರೆಗೂ ಅರ್ಥ ಆಗಲಿಲ್ಲ. ಆದರೆ ಒಂದು ದಿನ ಈ ಪ್ರಪಂಚದ ಸ್ವಾರ್ಥ, ಈ ವ್ಯಾಪಾರಗಳನ್ನೆಲ್ಲ ನೋಡಿ ಫಿನಿಕ್ಸ್ ಹಕ್ಕಿಯಾಗೆ ಎದ್ದು ನಿಂತೆ. ನನ್ನಿಂದ ಯಾರ ಬದುಕು ಹಾಳಾಗಲಿಲ್ಲ, ಯಾರ ಖಜಾನೆನೂ ಖಾಲಿ ಆಗಲಿಲ್ಲ, ಯಾರ ನೆಮ್ಮದಿನೂ ನಾನು ಹಾಳು ಮಾಡಲಿಲ್ಲ, ಯಾರ ಬದುಕು ನಾನು ಒಡಿಲಿಲ್ಲ. ನನ್ನ ನಿಷ್ಠೆ, ಪ್ರಾಮಾಣಿಕತೆ, ಕಾಯುವಿಕೆ ಏನಿದೆ ಅಲ್ವಾ, ಅದಕ್ಕೆ ಯಾವತ್ತೂ ಬೆಲೆ ಸಿಕ್ಕಿಲ್ಲ, ಇಲ್ಲಿವರೆಗೇನು ಸಿಗ್ತಾನೂ ಇಲ್ಲ. ಪ್ರಪಂಚದ ಎಲ್ಲ ಒಳ್ಳೆತನ ನನಗೆ ಬೇಕು ಅಂತ ನಾನು ಕೇಳ್ತಾ ಇಲ್ಲ. ನಿನಗಿಷ್ಟೇ ಸಾಕು ಅಂತ ಗೆರೆ ಎಳೆದಿದ್ದಾರಲ್ವ, ಅವರ ವಿರುದ್ಧ ಯುದ್ಧ ಸಾರಿದ್ದೇನೆ. ಈಗ ನನಗೆ ಈ ಬದುಕು ಏನು ನೀಡಿದೆ ಅಲ್ವಾ, ಅದೆಲ್ಲವೂ ನಂದು ಮಾತ್ರ. ನಾನು ಇದನ್ನು ಅನುಭವಿಸ್ಬೇಕು, ನನಗೇನು ಬೇಕು ಅಂತ ನಾನೇ ನಿರ್ಧರಿಸಬೇಕು. ನನಗ್ಯಾಕೆ ಬೇರೆಯವ್ರ ಕಂಪ್ಯಾರಿಸನ್? ಅವರಿಗೆ ಅಂತ ಆ ಬ್ರಹ್ಮ ಆಯುಷ್ಯ ಭವಿಷ್ಯ ರೂಪಿಸ್ಕೊಳ್ಳೋಕ್ಕೆ ಅವಕಾಶ ಎಲ್ಲದನ್ನು ನೀಡಿದ್ದಾನೆ ಅಂತಾದಮೇಲೆ ನಾನೇನಕ್ಕೆ ಎಲ್ಲದಕ್ಕೂ ಹಿಂದುಳಿಬೇಕು? ಇಲ್ಲಿ ಯಾವುದೇ ಬೇಡಿಕೆ ಕೋರಿಕೆ ಇಲ್ಲದೆ ಯಾವ ಪ್ರೀತಿನೂ ಇರೋದಿಲ್ಲ ಅಂತ ನಾನು ಇಷ್ಟರೊಳಗೆ ತಿಳ್ಕೊಂಡಿದ್ದೇನೆ. ದೇವರಿಗೊಂದು ನಾವು ದೀಪ ಹಚ್ಚಿದ್ರೂ ಲೋಕಪಾಲನೆ ಮಾಡು ಜಗಜನನಿ, ದೇವರೇ ಎಲ್ಲರಿಗೂ ಒಳ್ಳೇದು ಮಾಡು ಅನ್ನೋಂಥ ಬೇಡಿಕೆ ನಿರೀಕ್ಷೆ ನಮ್ಮದು ಖಂಡಿತ ಹೌದು ತಾನೆ? ಇದು ಇಚ್ಛೆ ಅಲ್ವಾ? ಈಗ ನನಗೇನು ಬೇಕು ಅಂತ ನಾನೇ ಡಿಸೈಡ್ ಮಾಡ್ತೇನೆ. ನಾನೇನು ಡ್ರೆಸ್ ಹಾಕ್ಕೊಳ್ಬೇಕು, ಯಾವ ಥರ ಬದುಕಬೇಕು, ಅದನ್ನು ಯಾರನ್ನೂ ಕೇಳೋದಕ್ಕೆ ಹೋಗೋದಿಲ್ಲ. ನನ್ನ ಬದುಕು ನನ್ನದು, ನಾನು ಬದುಕ್ತೇನೆ. ಎಲ್ಲಿ ನನ್ನ ಹಕ್ಕಿದೆಯೋ ಅಲ್ಲಿ ಹೋರಾಡ್ತೇನೆ. ಬೇರೆಯವರ ಬದುಕಿಗೆ ನಾನು ಖಂಡಿತ ಕೈ ಹಾಕೋದಿಲ್ಲ. ನನ್ನ ಪಾಲಿಗೆ ಬಂದದ್ದನ್ನು ನಾನು ಯಾವತ್ತಿಗೂ ಬಿಟ್ಕೊಡೋದಿಲ್ಲ. ಈ ಲೈಫು ನಂದು, ನಾನು ಬದುಕ್ತೇನೆ. ಎಲ್ಲರೂ ಬಾಯಿಗೆ ಬಂದದ್ದು ಹೇಳೋದನ್ನು ಕೇಳೋದನ್ನು ಬಿಟ್ಟು ಎದುರು ನಿಂತು ಯಾಕೆ ಹೀಗೆ ಹೇಳ್ತೀರಿ ಅಂತ ಕೇಳೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದೇನೆ ಈಗ. ನನ್ನ ತಪ್ಪಿಲ್ಲದೆ ಯಾರು ಏನೇ ಹೇಳಿದರೂ ಕೇಳೋ ಅಂತ ಅಸಹಾಯಕಳು ನಾನಲ್ಲ. ಇಲ್ಲಿ ಈಸಬೇಕು, ಇದ್ದು ಜಯಿಸಬೇಕು, ಇದೇ ನನ್ನ ಜೀವನದ ಧ್ಯೇಯ. ಇನ್ನು ಮುಂದೆ ನನ್ನ ಬಗ್ಗೆ ಮಾತಾಡೋದಕ್ಕೆ ಕರೆಕ್ಟಾದ ಉತ್ತರ ಕೊಡ್ತೀನಿ ನಾನು. Thank you.